ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. ಚಿತ್ರಲೋಕ ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. So after two days we get to know that is in Ballari, Hosapete ಬಳ್ಳಾರಿಯಲ್ಲಿ ಈ ಥರ ಕಮಿಟೆಡ್ ಅಟೆಂಪ್ಟ್ ಫಾರ್ ಸುಸೈಡ್ ಅಂತ ಬರುತ್ತೆ ಪೊಲೀಸ್.
ಜೊತೆಲಿ ಯಾರಿದ್ರು?
ಅವರಿಬ್ಬರೇ, ಇವರಿಬ್ಬರೇ. ಸೊ ಅಲ್ಲಿ ನಾವು ಹೋ- ಹೋಗೋಷ್ಟರಲ್ಲಿ he was in a critical condition. ಯಾವ ಕ್ರಿಟಿಕಲ್ ಕಂಡೀಷನ್ ಇದ್ರು ಅಂದರೆ, ಈ ಬದುಕಿದ್ರು ಅವ್ರು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ನಿಮಗೆ ಈ ಪೈಪ್ ಏನು ಬರುತ್ತೆ till your stomach, the whole thing was burnt out with acid. So ಅದನ್ನು
ಏನ್ ತಗೊಂಡಿದ್ದು?
according to the police there were two bottles of whisky and Baygon, ಆಮೇಲೆ ಬಾಲ್ಸ್ ಬರುತ್ತಲ್ಲ ಸರ್, ಎಸ್, ಜಿರ್ಲೆಗೆ ಹಾಕ್ತಾರಲ್ಲ ಅದು, ಅದೆಲ್ಲ ಮಿಕ್ಸ್ ಆಗಿ there lot of things which was mixed and made as a poison and mixed with liquor.
ಲ್ಯಾಪ್ಟಾಪ್. ಇಬ್ರು?
Sir, ಇಲ್ಲ ಸರ್, ಒಬ್ಬರೇ, ಇನ್ನೊಬ್ರು ಕುಡ್ದಿಲ್ಲ, ಆಪೋಸಿಟ್ ಪರ್ಸನ್ ಕುಡ್ದಿಲ್ಲ. ಅದಕ್ಕೆ ಮುಂದೆ ಬರ್ತೀನಿ. ಸೊ ನಾವು ಹೋದಾಗಲೇ he was in critical condition and they said very clearly, ಇಲ್ಲಿ ಆಗಲ್ಲ ನಮಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ, we don't have a proper facilities ಇಲ್ಲಿ ನಮ್ಮ ಹತ್ರ, ನೀವು ಬೆಂಗಳೂರು ಶಿಫ್ಟ್ ಮಾಡೋದು ಒಳ್ಳೇದು. ಬೆಂಗಳೂರಿಂದ we come to Victoria Hospital. All the way ನಮ್ಮ ಚಿಕ್ಕಮ್ಮ, ನಾನು, we pump the oxygen to his mouth. ಅಂದರೆ ಅವಾಗ ಆಕ್ಸಿಜನ್ ಸಿಲಿಂಡರ್ ಫೆಸಿಲಿಟಿ ಅಲ್ಲಿ ಇರಲಿಲ್ಲ. ಸೊ ಬಾಯಿಗೆ ಒಂದು ಇದಾಕಿ, ಅದು ಒಂದು ರಾಡ್ ಹಾಕಿ, ಆ ರಾಡ್ ಮಧ್ಯದಲ್ಲಿ ಒಂದು ಪೈಪ್ ಹಾಕಿ, ಅದಕ್ಕೆ we used to pump pump ಕರೆಕ್ಟಾಗಿ ನಾವು ಅದು ಮಾಡ್ತಾನೆ ಬರ್ಬೇಕು. ತುಂಬ ಹೊತ್ತು ಮಾಡೋಕ್ಕಾಗಲ್ಲ sir, it's very tedious job ಅದು ಆ್ಯಕ್ಚುಲಿ. ನಮ್ಮ ನಾನು ನಮ್ಮ ಚಿಕ್ಕಮ್ಮ ಆಲ್ಟರ್ನೇಟಿವ್, ನನ್ನ ಕೈ ನೋವು ಬಂದಾಗ ಅವರು, ಅವ್ರ ಕೈ ನೋವು ಬಂದಾಗ. ವಿಕ್ಟೋರಿಯಾ ಹಾಸ್ಪಿಟಲ್ ಬಂದ್ವಿ, they remove that rod ಏನೋ ಅದು ಕಚ್ಕೋಬಾರ್ದಾಗಿತ್ತು, ತೆಗೆದ್ರು. It got locked totally, it got locked and he died nineteen ninety two.
Then
Then
ಅಲ್ಲ, ಆ ಮನೆಗೆ ಹೋಗಿ ಗಲಾಟೆ ಆಯ್ತು, ಏನಾನ ಆಯ್ತಾ?
ಏನು ಏನು ಇಬ್ರು ಮನೇಲಿ ಗೊತ್ತಾಯ್ತು ಅಷ್ಟೇ. ಅವ್ರ ಮನೇಲಿ ಮೊದಲೇ ಗೊತ್ತಿತ್ತು ಅನ್ಸುತ್ತೆ, ಗೊತ್ತಿತ್ತು ಅನ್ಸುತ್ತೆ, ಎಲ್ಲರಿಗೂ ಗೊತ್ತಿತ್ತು, ಇಡೀ ಇಂಡಸ್ಟ್ರಿ ಗೊತ್ತಿತ್ತು ಅದು ಆ್ಯಕ್ಚುಲಿ.
ಡಿಗ್ರಿಗೆ
ಬಟ್ ನಮಗ್ ಗೊತ್ತಾಗಿದ್ದು ಲೇಟ್ ಅಷ್ಟೇ. ಸಿ, ಇವಾಗಿರೋ ಥರ ಕಮ್ಯುನಿಕೇಶನ್ ಮೊದಲು ಇದ್ಬಿಟ್ಟಿದ್ರೆ, ಸೊ ಸೋಷಿಯಲ್ ಮೀಡಿಯಾ ಇದ್ಬಿಟ್ಟಿದ್ರೆ ಅಥವಾ ಬೇರೆ something, it will be in a matter of a second, you know anything sir, any small thing now comes out.
ಐದು ನಿಮಿಷ.
Actually ಹಳೆ ಆಕ್ಟರ್ಗಳು are blessed because those those times media ಇರಲಿಲ್ಲಲ್ಲ, so it was for them it was great. ಇಲ್ಲ ಅಂದಿದ್ರೆ ಎಂತೆಂಥ ವಿಷಯಗಳೆಲ್ಲ ಆಚೆ ಬಂದ್ಬಿಡ್ತಾ ಇತ್ತು.
ಯಾರಾದ್ರೂ ಬರೋದು
ಅಲ್ಲ, ಅದೇ ಅನ್ಕೊಂತೀವಿ. The way we are getting advanced, ಅದ್ರಲ್ಲಿ ಎಷ್ಟು ಅಡ್ವಾಂಟೇಜ್ ಇದೆ ಅಷ್ಟೇ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ.
ಒಂದು. ಬ- ಅದಾದ್ಮೇಲೆ ಎಲ್ಲಿ ಮ- ಮನೆ ಮಾಡಿದ್ದು?
ಸರ್, ನಮ್ಮ ನಾವು ಬೇಸಿಕಲಿ ವಿಶ್ವಕರ್ಮ. ಸೊ ಇಲ್ಲೇ ಚಾಮುಂಡಿ ಬೆಟ್ಟದ ಕೆಳಗಡೆ we had to burn him. Burn ಮಾಡಿದ್ವಿ, ಮುಗೀತು. ಅದಾದ್ಮೇಲೆ ತುಂಬ ದಿವಸಗಳು ತುಂಬ ತಳಮ ಮನೇಲಿ ಎಲ್ಲರದು ಪ್ರಶ್ನೆ ಏನು, ಈತ ಮುದ್ದಾದ ಹೆಂಡತಿ ಇಟ್ಕೊಂಡು ಎರಡು ಮಕ್ಳು ಇಟ್ಕೊಂಡು ನಿಮ್ಗೆ ಯಾಕೆ ಬೇಕಿತ್ತು? ನೆಂಟರು ನೆಂಟರುಗಳು ಯಾರು ಬರ್ತಾ ಇರ್ಲಿಲ್ಲ. ಈಗಲೂ ಯಾರು ಬ ನಾವು ಸೇರ್ಸೋದು ಬಂದ್ರು ಸೇರ್ಸಲ್ಲ ನಾವು. ಯಾಕಂದ್ರೆ ಆ ಟೈಮಲ್ಲಿ ನಮಗೆ ಬೇಕಾದ ಟೈಮಲ್ಲಿ ಯಾರು ನಮಗೆ ಹೆಲ್ಪ್ ಮಾಡಲಿಲ್ಲ.
ಎಷ್ಟು ಜನ ಇದಾರೆ ನೆಂಟರಿಗೆ?
ಯಾ ಯಾರಿಗೆ ಗೊತ್ತು ಸರ್? ನಮ್ ನಮಗೆ ಗೊತ್ತಿರೋದು, ನನಗೆ ಗೊತ್ತಿರೋದು ನಮ್ಮ ತಾಯಿದ ಐದು ಜನ ಅಕ್ಕ ತಂಗಿರು. ಅದ್ ಬಿಟ್ರೆ ನಮ್ಮ ತಂದೆ ಒಬ್ರದ್ದು ಅಣ್ಣ ಇದ್ರು, ಅವ್ರ ಅವ್ರ ಮಕ್ಕಳು. ಅಷ್ಟು ಬಿಟ್ರೆ ಇನ್ನೆಲ್ಲ ಈಗ ಹೇಳ್ಕೊಂಬರ್ತಾರೆ. ನಾನು ಅವ್ರ ಚಿಕ್ಕಪ್ಪಂದು ಈ ಕಡೆಯವರು ಆ ಕಡೆ ನಮಸ್ಕಾರ ಅಂದ್ಬಿಟ್ಟು ಹೋಗ್ತಾ ಇರ್ತೀನಿ. ಯಾಕಂದ್ರೆ ಇಲ್ಲ, ಬರ್ತಾರೆ, ಅಮ್ಮನ ಕಡೆಯವರೆಲ್ಲ ಬರ್ತಾರೆ.
ಸೊ ನಿಮ್ಮ ತಾಯಿ ಕಡೆಯವರು ಅವ್ರಿಗೆ ಯಾರು ಬರಲ್ಲ?
ಬಟ್ ನಾನು ಹೇಳ್ತಾ ಇರೋದು ಈ ಸೋ ಕಾಲ್ಡ್ ಅಂದ್ರೆ ನಮ್ಮ ವಿಶ್ವಕರ್ಮದಿಂದ ಯಾರು ಈಗ ಹೇಳ್ಕೊಂತಾರೆ ನಾವು ರಿಲೇಷನ್ಸ್ ಹಂಗೆ ಹಿಂಗೆ. That's okay, it's good for them, ನಮಗೂ ಒಳ್ಳೇದೇ. ಅದಾದ್ಮೇಲೆ ನಮ್ಮ ತಾಯಿ ದಸರಾ ಟೈಮಲ್ಲಿ ಬಂಗಾರಪ್ಪ ಅವ್ರನ್ನ ಭೇಟಿ ಮಾಡ್ತಾರೆ. ಅವಾಗ ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಬಂಗಾರಪ್ಪನ ಸರ್ನ ಭೇಟಿ ಮಾಡಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊತಾರೆ, ಈ ಥರ ಆಗೋಗಿದೆ, ನೀವು ಒಂದ್ಸಲ. ಯಾಕಂದ್ರೆ ನಾವು ಆ ಹೊಸಪೇಟೆ ಹಾಸ್ಪಿಟಲ್, ಬಳ್ಳಾರಿ ಹಾಸ್ಪಿಟಲ್ಗೆ ಹೋದಾಗ my father was in a very critical condition. ಅಂದರೆ he was unconscious and he was totally in a rotted state. ಈ ಕಡೆ ವಾಪಸ್ ಬಂದು ಈ ಕಡೆ ನೋಡಿದಾಗ ಇವರು ತುಂಬಾ ಆರಾಮಾಗಿ, ತುಂಬಾ ನೀಟಾಗಿ ಡ್ರೆಸ್ ಮಾಡಿಕೊಂಡು ಆರಾಮಾಗಿ ಬೆಡ್ ಮೇಲೆ ಕೂತಿರ್ತಾರೆ ಸರ್ವಮಂಗಳದ.
ಯಾರು? ಅವ್ರು ಕಾನ್ಶಿಯಸ್ ಇತ್ತು?
ಅವ್ರು ಕಾನ್ಶಿಯಸ್ ಅಲ್ಲ, she was very much able to dance and even to run around. ಆ ಲೆವೆಲ್ಗೆ ಇದ್ರು ಅವರು.
ಸರ್, ತಗೋಬೇಕಾದ್ರೆ ಆಕೆ ಅಲ್ಲೇ ಇದಾರೆ ಏನು?
ಹೇಳ್ತೀನಿ ಅಲ್ಲ, ಅಂದ್ರೆ ಇಬ್ರು ಒಟ್ಟಿಗೆ ಅಡ್ಮಿಟ್ ಆಗಿರೋದು ಹಾಸ್ಪಿಟಲ್ ಅಲ್ಲಿ. ಬಟ್ ಒಬ್ರು ಈ ಈ ಕ್ರಿಟಿಕಲ್ ಕಂಡೀಷನ್ ಇದ್ದಾರೆ, ಇನ್ನೊಬ್ರು ಆ ಕಂಡೀಷನ್ ಆರಾಮಾಗಿದ್ದಾರೆ, ಆರಾಮಾಗಿ ದೊಡ್ಡದಾಗಿ ಕುಂಕುಮ ಇಟ್ಕೊಂಡು ಆರಾಮಾಗಿ ಕೂತಿದ್ದಾರೆ ಅಂದಾಗ suspicion we will all get, certainly anybody for that matter. When it comes to family sir, ಅಂಥದ್ದಾದ್ರು ಎಂಥವ್ರಾದ್ರೂ we will stand for it ಅಲ್ಲ. So my mother had a very good clean suspicious on that lady, and her behaviour also was very bad that moment. ನಾನು ನೋಡಿದೆ ಅಂದರೆ the way she was looking at us and the way she was, the rudeness of was literally visible. You know, arrogance was literally visible to us. So it shows, man, if In that attitude ಅಂದ್ರೆ ಹೆಂಗೆ ಅಂದ್ರೆ, ವೆರಿ ಸಿಂಪಲ್ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ನನಗೆ ಸಿಗ್ದಿರೋ ವಸ್ತು ಇನ್ಯಾರಿಗೂ ಸಿಗ್ಬಾರ್ದು, ಆ ಆಟಿಟ್ಯೂಡ್ ಗೊತ್ತಲ್ಲ ಸರ್, ಅದು ಆ ಥರ ಇತ್ತು ಎಕ್ಸ್ಪ್ರೆಷನ್ಸ್. ಸೊ ಬಂಗಾರಪ್ಪ ಅವ್ರನ್ನ ಮೀಟ್ ಮಾಡಿದ್ಮೇಲೆ ನಮ್ಮ ತಾ ಬಂಗಾರಪ್ಪ ಅವರು ಅದನ್ನ ಸೀರಿಯಸ್ ಆಗಿ ತಗೊಂಡು, ಆವಾಗ ಹೋಮ್ ಮಿನಿಸ್ಟರ್ ರಮೇಶ್ ಅಂತ ಇರ್ತಾರೆ, ಅವ್ರಿಗೆ ಅದನ್ನ ಹೇಳ್ತಾರೆ. ಅವರು ಅದನ್ನ ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡ್ತಾರೆ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಅಲ್ಲಿದ್ದ ಕಮಿಷನರ್ ಅವಾಗ ರೇವಣ್ ಸಿದ್ದೆ ಅವರು ಇರ್ತಾರೆ. ಅವರು ಆ ಕೇಸ್ನ ತಗೊಂತಾರೆ. ತಗೊಂಡು ತುಂಬ ಸೀರಿಯಸ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಇನ್ವೆಸ್ಟಿಗೇಟ್ ಮಾಡಿ ಒಂದು ಪಾಯಿಂಟಲ್ಲಿ she'll get arrested sir. Arrest ಆದಾಗ ಏ ಅರೆಸ್ಟ್ ಆಗಿ ಅದನ್ನ ಒಂದು ಪಾಯಿಂಟ್ ಆಫ್ ಇದು ಎವಿಡೆನ್ಸ್ಗಳನ್ನ ರೆಕಾರ್ಡ್ ಮಾಡಬೇಕಾಗುತ್ತೆ. ಅದನ್ನ ರೆಕಾರ್ಡ್ ಮಾಡ್ತಾರೆ. ನಮ್ಮ ತಾಯಿ ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಾಗ ನಮ್ಮ ತಾಯಿ ಅದು ತೋರಿಸ್ತಾರೆ. ಆಕೆ ಆವಾಗ she gives a statement saying that ನನಗೆ ಸಿಗ್ದಾರ ಇನ್ನು ಮತ್ತೆ ಇನ್ಯಾರಿಗೂ ಸಿಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಮಾಡಿದೆ. ನಾನು ವಿಷ ತಗೊಳ್ಳಿಲ್ಲ, ನಾನು ವಿಷ ಕುಡಿಲಿಲ್ಲ, ನಾನೆಲ್ಲ ಚಲ್ಕೊಂಡೆ. ಆ ಆಕೆಗೆ ಇಲ್ಲೆಲ್ಲ ಫುಲ್ ಬರ್ನ್ ಆಗು. ಸಿ, ನಾನು ಹೇಳಿದ್ನಲ್ಲ, ನಮ್ಮ ತಂದೆಗೆಲ್ಲ ಒಳಗಡೆ ಬರ್ನ್ ಆಗಿತ್ತು, ಅವ್ರಿಗೆ ಸ್ಕಿನ್ ಬರ್ನ್ ಆಗಿತ್ತು outside. My father had got burnt inside the body. So ಇದು ಆಗಿತ್ತಲ್ಲ. ಸೊ ಅದಾದ್ಮೇಲೆ ಹಿಯರಿಂಗ್ ಎಲ್ಲ ಸ್ಟಾರ್ಟ್ ಆಯಿತು and she was in the jail and very ಇನ್ನೊಂದು ಸ್ವಲ್ಪ ಇನ್ನೊಂದು maybe a month fifteen days sentence ಆಗಬೇಕಾಗಿತ್ತು. ಅಷ್ಟರಲ್ಲಿ ನ್ಯೂಸ್ ಬರುತ್ತೆ, she is killed herself ಅಂತ. ನನಗೆ ಗೊತ್ತಿರೋ ಸೋರ್ಸ್ ಪ್ರಕಾರ, ನನಗೆ ಬಂದಿದ್ದು ಇದ್ರ ಪ್ರಕಾರ, she had jaundice and she was more of more into alcoholic. So jaundice with alcoholic.
ಜೈಲಲ್ಲಿ alcoholic ಜೈಲಲ್ಲಿ
J S S S.
ಪ್ರಶ್ನೆ ಮಾಡಿದ್ರ ಇದು ಎಲ್ಲನ?
ನನ್ನ ನನ್ನ ಹತ್ರ ಯಾರು ಪ್ರಶ್ನೆ ಮಾಡಿಲ್ಲ.
ಎಲ್ಲ ನೀವು ಕೇಳಿದ್ರೆ ಯಾರು ಆಮೇಲೆ?
ಇಲ್ಲ, ಸಿ, ಬೇಸಿಕಲಿ ಬಂದಿದ್ದ ವಿಷಯ ಆಚೆ ಪೇಪರಲ್ಲೂ ಬಂದಿರೋದು ವಿಷಯನೇ ಹಂಗೆ, because she had jaundice and she was alcoholic, ಎರಡೇ ಬಂದಿದ್ದು. So yes, of course, when you have jaundice, if you are alcoholic also, certainly, yeah, you will tend to die.
ಈಗ ಸೆಲೆಬ್ರಿಟಿಗಳು ಹ್ಯಾವಿಂಗ್ ಎಕ್ಸ್ಟ್ರಾ ಅಫೇರ್ಸ್ ಏನ್ ಅನ್ಸಕ್ ಸ್ಟಾರ್ಟ್ ಆಗಿತ್ತು ಆಗ ಚಿಕ್ಕ ಹುಡುಗ?
Sir, ಅದೇ, see, we were we were unanswerable to anybody. ಅಂದರೆ ಏನು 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 ಉತ್ತರ ಕೊಡೋದು?
ಈಗ ಹಾರ್ಟ್ ಅಟ್ಯಾಕ್ ಆಯಿತು, ನಮ್ಮ ತಂದೆ ತೀರೋದು ಅನ್ನೋದು, ಹುಷಾರಿರ್ಲಿಲ್ಲ ತೀರೋದು ಅನ್ಬೋದು. We don't know whether he was murdered or he was he committed suicide until unless it was proven by the, ನೋಡಿ ಅದು ಸೆಂಟೆನ್ಸ್ ಆಗೋಗಿದ್ರೆ ಅದು ನೀಟಾಗಿ ಗೊತ್ತಾಗ್ಬಿಡ್ತಾ ಇತ್ತು, ಎಲ್ಲ ಇಡೀ ಪ್ರಪಂಚ ಗೊತ್ತಾಗ್ಬಿಡ್ತಾ ಇತ್ತು. C B I investigation report ಅದು ಜಡ್ಜ್ಮೆಂಟ್ ಆಗ್ಬಿಟ್ಟಿದ್ದಿದ್ರೆ ಇಡೀ ಜಗತ್ತಿಗೆ ಗೊತ್ತಾಗ್ಬಿಡ್ತಾ ಇತ್ತು, yes this is what is happened and ಎಲ್ಲರಿಗೂ ಗೊತ್ತಾಗ್ತಿತ್ತು. ಇದು ಫೈನಲಿ ಏನಾಯ್ತು, ಬರೀ ನಮ್ ನಮ್ಗೆ ನಮ್ ನಮ್ಗೆ ಗೊತ್ತಾಯ್ತು ಅಷ್ಟೇ, ಮುಗ್ದೋಯ್ತು.
ರಿಪೋರ್ಟ್ ಇದೆಯಾ
ರಿಪೋರ್ಟ್ ಎಲ್ಲ ಇದೆ ಸರ್ ಸಿ ಬಿ ಐದು.
ನಿಮ್ಮ ಹತ್ರ?
ನನ್ನ ಹತ್ರ ಇಲ್ಲ, ಅಮ್ಮನ ಹತ್ರ ಇರ್ಬೋದು. ಇಲ್ಲ ಅಲ್ಲಿ ಸಿ ಬಿ ಐ ಆಫೀಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆ ಕೇಸ್ ನೈನ್ಟೀನ್ ನೈಂಟಿ ಟೂ ಇಂದ ಏನಿದೆ ಕೇಸು ಎಲ್ಲ ಸಿ ಬಿ ಐ ಆಫೀಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ರೇವಣ್ ಸಿದ್ದೆ ಅವರು ಹ್ಯಾಂಡಲ್ ಮಾಡಿದ್ದು case. So he's got all the evidences. C B I ಆಫೀಸಲ್ಲಿ you have all the evidences. Without evidences also I can't speak in front of the camera also.
Chitraloka Chitraloka.